घोड़ा कैसा घोड़ा देखो देखो भैया। आ, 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 कैसा घोड़ा देखो भैया, कैसा घोड़ा घोड़ा देखो देखो भैया, पैसा बोलो बजता हूँ मैं। पसंद है सवारी करके दिल में खुश होता है, पसंद है सवारी करके, सवारी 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 करके दिल में खुश होता। अरबी से लाया हूँ मैं, थकने वाला राजा कौन है? अच्छा घोड़ा है ना देखो नाचे वाला, कैसा घोड़ा अच्छा घोड़ा देखो, कैसा घोड़ा।
या नबी रसूल सलाम वालेकुम। अरे बात करो ना, क्या आगे पीछे देख रहे हैं?
ನಮಸ್ಕಾರ. हाँ? हाँ?
ಅರೆ ನಮ್ದಕ್ಕೆ ಭಾಷೆ ನಿಮ್ದಕ್ಕೆ ಬರುದಿಲ್ಲ.
ಆಹಾ.
ಹಾಗಾದ್ರೆ ನಿಮ್ದಕ್ಕೆ ಕಂದೋಡಿ ಮೇಲೆ ಬೋಲ್ತದೆ, ಕೆನಡ ಮೇಲೆ ಬೋಲ್ತದೆ.
ಹಾ. ಕನ್ನಡದಲ್ಲಿ.
ನಮ್ದಕ್ಕೆ ಭಾಷೆ ನಿಮ್ದಕ್ಕೆ ಯಾಕೆ ಬರುವುದಿಲ್ಲ? ನೀವು ಜನ ಹಿಂದೂ ಉಂಟು, ನಾವು ಜನ ಮುಸಲ್ಮಾನ್ ಉಂಟು.
ಹಾ. ಹ್ಮ್.
ನಿಮ್ದು ಧರ್ಮ ಉಂಟು, ನಮ್ದು ಮತ ಉಂಟು.
ಹಾ.
ನಿಮ್ದಕ್ಕೆ ನಮ್ದಕ್ಕೆ ತುಂಬಾ ವ್ಯತ್ಯಾಸ ಉಂಟು.
ಆಹಾ.
ಮತ್ತೆ ನಿಮ್ದಕ್ಕೆ ನಮ್ದಕ್ಕೆ ಅಸ್ಕರದಲ್ಲೂ ತುಂಬಾ ವ್ಯತ್ಯಾಸ ಉಂಟು.
ಯಾವುದು?
ಅಸ್ಕರ.
ಅಕ್ಷರ.
ಹಾ, ನಿಮ್ಮ ಅಸ್ಕರ ಅಂತ ಹೇಳಿದ್ರೆ ಅದು ಉದ್ದಿನ ಒಡೆ ಇದ್ದಾಗೆ, ಒಂದಕ್ಕೊಂದು ಸಂಬಂಧ ಇಲ್ಲ, ಬೇರೆ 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 ಆಗಿರ್ತದೆ.
ಹ್ಮ್. ಹಾ.
ನಮ್ದು ಅಸ್ಕರ ಅಂತ ಹೇಳಿದ್ರೆ ಅದು ಶಾವಿಗೆ ಇದ್ದಕ್ಕೆ ಒಂದಕ್ಕೊಂದು ಒಂದಕ್ಕೊಂದು ಅಂಟಿಕೊಂಡೇ ಇರ್ತದೆ.
ಹ್ಮ್. ಮತ್ತೆ? ಹಾ.
ಅದೇ ನಿಮ್ದಕ್ಕೆ ನಮ್ದಕ್ಕೆ ತುಂಬಾ ವ್ಯತ್ಯಾಸ ಅಂತ ಹೇಳಿದ್ರು. ಮತ್ತೆ ನಿಮ್ದಕ್ಕೆ ನಮ್ದಕ್ಕೆ ತುಂಬಾ ವ್ಯತ್ಯಾಸ ಆಗ್ಲಿಕ್ಕೆ ಕಾರಣ ಉಂಟು.
ಹಾ ಹಾ. ಏನು?
ನಿಮ್ಮ ದೇವರುಂಟು, 33 ಕೋಟಿ ದೇವರುಂಟು.
ಹಾ.
ನಿಮ್ಮ ದೇವರು 33 ಕೋಟಿ ದೇವತೆಗಳಿಗೆ 33,000 ಮಂತ್ರಗಳುಂಟು.
ಹ್ಮ್ ಹ್ಮ್.
ನಿಮ್ಮ ಭಟ್ರುಗಳು ಏನ್ ಮಾಡ್ತದೆ ಗೊತ್ತುಂಟ?
ಹಾ.
ಒಂದಿಷ್ಟು ನೇಪಿತ್ಯವನ್ನು ಇಟ್ಕೊಂಡು ನಿಮ್ಮ ದೇವರಿಗೆ ತಿನ್ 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 ಹೇಳ್ತದೆ.
ಹ್ಮ್.
ನಿಮ್ಮ ದೇವರು ಎದ್ದು ಬಂದು ತಿನ್ನುವುದಿಲ್ಲ.
ಹ್ಮ್.
ನಿಮ್ಮ ಭಟ್ರುಗಳಿಗೆ ಕೋಪ ಬರ್ತದೆ, ಕೊನೆಗೆ ಕಿರಿಕಿರಿ ಮಾಡ್ತದೆ.
ಹ್ಮ್.
ಏನು ಗೊತ್ತಾಯ್ತಾ?
ಹ.
ತಿನ್ನದಿದ್ರೆ ಕೌಚಿ ಮಲಗು ಅಂತೇಳಿ.
ಹ್ಮ್.
ನಮ್ದು ಹಾಗಲ್ಲ, ನಮಗೆ ದೇವರು ಇದು ಒಂದೇ.
ಹ್ಮ್.
ನಮ್ಮ ದೇವರಿಗೆ ಕೇವಲ 4 ವಾಕ್ಯಗಳಿಂದ ಮಾತ್ರ ನಮ್ಮ ದೇವರನ್ನು ನಾವು ಆರಾಧಿಸ್ತೇವೆ.
ಹ್ಮ್. ಹ್ಮ್.
ಹಯ್ಯಾರ ಸಲ, ಹಯ್ಯಾರ ಫಲಕ್, ಅಲ್ಲಾಹು ಅಕ್ಬರ್, ಆಮೇಲೆ ಲಾಹಿ ಲಾಹಿ ಇಲ್ಲಲ್ಲ ಅಂತೇಳಿ.
ಹ್ಮ್.
ಬನ್ನಿ ನಾವೆಲ್ಲರೂ ನಮಾಜಿನ ಕಡೆಗೆ ಹೋಗುವ, ಬನ್ನಿರಿ ನಾವೆಲ್ಲರೂ ಒಟ್ಟಾಗಿ ವಿಜಯದತ್ತ ಸಾಗೋಣ.
ಹ್ಮ್.
ಈ ಪ್ರಪಂಚದ ಅತ್ಯಂತ ಮಹಾನನು ಅಲ್ಲಾಹು ಬಿಟ್ಟರೆ ಬೇರೆ ಯಾರಿಲ್ಲ.
ಹಾ.
ದಯಾಮಯು ಕರುಣಾಮಯಿ ಅಂತ ಅಲ್ಲಾಹು ನಮ್ಮ ಜಾತಿಯವರಿಗೆ ಪೂಜೆಗೆ ಅರ್ಹ ದೇವರು ಬಿಟ್ಟರೆ ಬೇರೆ ಯಾರನ್ನು ನಾವು ಪೂಜಿಸುವುದಿಲ್ಲ ಎಂಬ ಅರ್ಥವನ್ನು ಕೊಡ್ತದೆ. ಹಾಗೆ ನಿಮ್ದಕ್ಕೆ ನಮ್ದಕ್ಕೆ ತುಂಬ ವ್ಯತ್ಯಾಸ ಉಂಟು.
ಹ್ಮ್. ಹಾ.
ಮತ್ತೆ ನೋಡಿ, ನಿಮ್ದಕ್ಕೆ ನಮ್ದಕ್ಕೆ ತುಂಬ ವ್ಯತ್ಯಾಸ ಅಂತ ಹೇಳಿದ್ರೆ, ನೀವು ಚಂದ ಕಾಣಲಿಕ್ಕೆ ಬೇಕಾಗಿ ಗಡ್ಡ ಬೋಳಿಸ್ತದೆ, ಮೀಸೆ ಇಡ್ತದೆ.
ಹ್ಮ್. ಹ್ಮ್. ಹಾ.
ನಾವು ಚಂದ ಕಾಣಲಿಕ್ಕೆ ಬೇಕಾಗಿ ಮೀಸೆ ಬೋಳಿಸ್ತದೆ, ಗಡ್ಡ ಇಡ್ತದೆ.
ಹಾ.
ನೀವೆಲ್ಲಿ ಬೋಳಿಸ್ತದೋ ಅಲ್ಲಿ ನಾವು ಇಡ್ತದೆ, ನಾವೆಲ್ಲಿ ಇಡ್ತದೋ ಅಲ್ಲಿ ನೀವು ಬೋಳಿಸ್ತದೆ.
ಹಾ.
ನಿಮಗೂ ನಮಗೂ ತುಂಬ ವ್ಯತ್ಯಾಸ ಇರುದು.
ಹ.
ಮತ್ತೆ ನೋಡಿ, ನಿಮ್ದು ಬೇರೆ ಬೇರೆ ಕಾರ್ಯಕ್ರಮ ಮಾಡ್ತದೆ.
ಹ್ಮ್.
ನಿಮ್ಮ ಯಾವುದೇ ಕಾರಣಕ್ಕೆ ನೀವೆಲ್ಲ ಉದ್ಧಾರ ಆಗುದಿಲ್ಲ. ಯಾಕೆ ಗೊತ್ತುಂಟ? ನೀವು ನಿಮ್ಮ ಪ್ರಾರ್ಥನಾ ಮಂದಿರಕ್ಕೆ ಹೋಗ್ತದೆ, ಎರಡು ಕೈಯನ್ನು ಹೀಗೆ ಹಿಡಿತದೆ, ದೇವರೇ ಸುಖ ಕೊಡುವಂತ ಬೋಲ್ತದೆ.
ಹ್ಮ್.
ನಿಮ್ಮ ದೇವರು ಕೊಡುವಾಗ ಕೈಯೊಳಗೆ ಬೀಳುದಿಲ್ಲ, ಅದು ಕೆಳಗೆ ಬೀಳ್ತದೆ, ಲಗಾಡಿ ಹೋಗ್ತದೆ. ನಾವು ಆಗೆಲ್ಲ ನಮ್ಮ ಪ್ರಾರ್ಥನಾ ಮಂದಿರಕ್ಕೆ ಹೋಗಿ ಅಲ್ಲಾಹು ಅಕ್ಬರ್ ಅಂತ ಎರಡು ಕೈಯನ್ನು ಹೀಗೆ ಹಿಡಿದು ದೇವರಲ್ಲಿ ಬೇಡ್ತದೆ. ತಕ್ಷಣ ಅಲ್ಲ ऊपर से नीचे आते हैं, हम लोग हाथ भर के देते, जिंदगी में हम लोग उद्धार होते हैं. ನೀವೆಲ್ಲ ಉದ್ಧಾರ ಆಗುದಿಲ್ಲ ಯಾಕೆ ಗೊತ್ತುಂಟಾ? ನಿಮ್ದು ಆಟ ಆಗ್ತದೆ, ಬೇರೆ ಬೇರೆ ಕಥೆ ಪ್ರಸನ್ನಗಳಾಗ್ತದೆ, ಆಮೇಲೆ ಬೇರೆ ಬೇರೆ ಕಾರ್ಯಕ್ರಮಗಳಾಗ್ತದೆ. ಅಲ್ಲಿ ಚಂದ ಚಂದದ ಹೆಣ್ಣು ಮಕ್ಕಳೆಲ್ಲ ಬರ್ತಾರೆ. ಚಂದ ಚಂದದ ಹೆಣ್ಣು ಮಕ್ಕಳು ಪ್ರಸಾದ ತಗೊಂಡು ಹೋಗುವಾಗ ನೀವು ಹಿಂದಿಂದ ತಮಾಷೆ ಮಾಡ್ತಾರೆ. ನಿಮ್ಮ ಮತ್ತೆ ನೀವು ಹೇಗೆ ಉದ್ಧಾರ ಆಗುದು? ಅಲ್ಲ, ನಿಮ್ಮ ಹೆಣ್ಣು ಮಕ್ಕಳು ಬರುವುದು ಹಾಗೆ, ಅಲ್ಲಿ ಸ್ವಲ್ಪ ಅರ್ಧದ್ದು, ಇಲ್ಲಿ ಅರ್ಧ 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 ಅರ್ಧದನ್ನ ಹಾಕೊಂಡು ಬರುವುದು. ನಿಮ್ಮ ಕಾರ್ಯಕ್ರಮ ಆಗುವಾಗ ಹೆಣ್ಣು ಮಕ್ಕಳಿಗೆ ಸೊಳ್ಳೆಗಳಿಗೆ ತುಂಬಾ ಆಹಾರ, ಎಲ್ಲಿ ಬೇಕಾದರೂ ಹೋಗಿ ರಕ್ತ ಹೀರುವುದು. ನಮ್ದು ನೋಡಿ, ಸೀರಾತು ನಬಿ ಮಾಡ್ತದೆ, ಮತ ಪ್ರವಚನ ಮಾಡ್ತದೆ, ಇಸ್ಲಾಂ ಕಾರ್ಯಕ್ರಮ ಮಾಡ್ತದೆ, ಹಬ್ಬ ರಸೂಲ್ ಕಾರ್ಯಕ್ರಮ ಮಾಡ್ತದೆ. ಅಲ್ಲಿಗೆ ನಮ್ಮ ಚಂದ ಚಂದದ ಹೆಣ್ಣು ಮಕ್ಕಳನ್ನು ಕರ್ಕೊಂಡ್ಬರ್ತೀವಿ. ನಮ್ಮ ಚಂದ ಚಂದದ ಹೆಣ್ಣು ಮಕ್ಕಳನ್ನು ಹೇಗೆ ಕರ್ಕೊಂಡ್ಬರ್ತದೆ? ನಾವು ಮುಸ್ಕು ಹಾಕೊಂಡು ಕರ್ಕೊಂಡ್ಬರ್ತದೆ. ಯಾಕೆ? ನಮ್ಮ ಹೆಣ್ಣು ಮಕ್ಕಳನ್ನು ಯಾರು ನೋಡಬಾರ್ದು. ನಮ್ಮ ಹೆಣ್ಣು ಮಕ್ಕಳನ್ನು ಯಾರು ನೋಡಬಾರ್ದು. ಹೆಣ್ಣು ಮಕ್ಕಳು ಮಾತ್ರ ಒಳಗಿಂದೊಳಗೆ ಎಲ್ಲರನ್ನು ನೋಡ್ತಾರೆ ಹೀಗೆ. ಯಾಕೆ ಅದಕ್ಕೆ ನಡೀಲಿಕ್ಕೆ ದಾರಿ ಬೇಡ. ನಮ್ಮ ಹೆಣ್ಣು ಮಕ್ಕಳು ದೇವರಿದ್ದಾಗೆ. ಸರಿ ಅರ್ಥ ಮಾಡಿ, ನಮ್ಮ ಹೆಣ್ಣು ಮಕ್ಕಳು ದೇವರಿದ್ದಾಗೆ. ದೇವರು ಈ ಪ್ರಪಂಚದಲ್ಲಿ ಎಲ್ಲರನ್ನೂ ನೋಡ್ತಾರೆ. ದೇವರು ಹೀಗೆ ಅಂತ ನೋಡಿದವರಿದ್ದಾರೆ. ಹಾಗೆ ನಮ್ಮ ಹೆಣ್ಣು ಮಕ್ಕಳು ದೇವರು ಅಂತ ಹೇಳಿ. ಮತ್ತೆ ನಿಮ್ದಕ್ಕೆ ನಮ್ದಕ್ಕೆ ತುಂಬಾ ವ್ಯತ್ಯಾಸಗಳಿರ್ತದೆ.
ಹೇಗೆ?
ನೋಡಿ, ನಿಮ್ಮ ಮಕ್ಕಳೆಲ್ಲ ಒಳ್ಳೇದಾಗಬೇಕಂತೇಳಿ ದೊಡ್ಡ ದೊಡ್ಡ ಜಾತಿಯ ದನದ ದಪ್ಪ ದಪ್ಪದ ಹಾಲು ತಂದು ಮಕ್ಕಳಿಗೆ ಕುಡಿಸ್ತದೆ. ನಿಮ್ಮ ಮಕ್ಕಳು ತೋರಾಗ್ತದೆ. ಬೆಳಿಗ್ಗೆ ಆದ್ರೆ ಏಳು ಪುಟ್ಟ ಅಂತ ಹೇಳಿದ್ರೆ ಅದು ಹೇಳುದಿಲ್ಲ. ತಾಯಿ ಅಂದ್ರೆ ಮಾಮ್ ಕೊಟ್ಟೇನೆ, ಮಾಮ್ ಕೊಟ್ಟೇನೆ, ಏಳು ಪುಟ್ಟ ಅಂತ ಹೇಳಿ ಬೇ ಮಾಡ್ಕೊಂಡು ಹೇಳ್ತೇವೆ. ನಮ್ದು ಹಾಗಲ್ಲ. ನಮ್ಮ ನಮ್ಮ ಪ್ರಾರ್ಥನಾ ಮಂದಿರದಲ್ಲಿ ಸ್ವರ ಕೇಳುವಾಗಲೇ ನಮ್ಮ ಮಕ್ಕಳು ಹೇಳ್ತದೆ, ತಕ್ಷಣ ಕಾರ್ಯಪ್ರವೃತ್ತ ಆಗ್ತದೆ. ಎಷ್ಟು ಸಣ್ಣ ಮಕ್ಕಳಾದ್ರೂ ಎಷ್ಟು ದೊಡ್ಡ ವಾಹನದ ಒಳಗೆ ಹೋಗಿ ವ್ಯವಹಾರ ಮಾಡಿ ಪುಟ್ಟಕ ಕೆಳಗಿಳಿದು ಬರ್ತದೆ. ಯಾಕೆ? ನಮ್ಮ ಮಕ್ಕಳು ಅಷ್ಟು ಚುರುಕು. ನಮ್ಮ ಮಕ್ಕಳು ಚುರುಕಾಗುವುದಕ್ಕೆ ಕಾರಣ ಏನು? ಯಾವುದೇ ಕಾರಣಕ್ಕೆ ತಾಯಿಯಂದಿರ ಹಾಲನ್ನು ಕೊಡುವುದಿಲ್ಲ. ತಾಯಿಯಂದಿರ ಸೌಂದರ್ಯ ಹಾಳಾಗ್ತದೆ. ಅದಕ್ಕೆ ನಾವು ಆಡಿನ ಹಾಲನ್ನೇ ಕೊಡ್ತದೆ.
ಹೌದಾ?
ಆಡು ನೋಡಿ ಎಷ್ಟು ಚುರುಕು ನೋಡಿ. ಹಾಗಾಗಿ ಆಡಿನ ಹಾಲನ್ನು ಕುಡಿದಂತ ಮಕ್ಕಳು ಬಹಳ ಚುರುಕಾಗಿರ್ತಾರೆ. ನೋಡಿ, ದನ ಸಾಕ್ತದೆ. ದನ ಸಾಕಿದ ಯಜಮಾನ ಹೆಸರು ಯಾವತ್ತಾದ್ರೂ ಹೇಳಿದ್ದುಂಟ ದನ? ಅದು ಅಂಬಾಳು ಬಿಟ್ಟರೆ ಬೇರೆ ಯಾವುದಿಲ್ಲ, ಒಂದಿಷ್ಟು ಸಗಣಿ ಆಗ್ತದೆ. ನಮ್ದು ಹಾಗಲ್ಲ. ಆಡು ಒಂದು ಸೊಪ್ಪು ತಿನ್ನುವಾಗ ಯಜಮಾನನ ಹೆಸರು ಹೇಳಿಕೊಂಡು ತಿಂತದೆ. ಆಡಿನ ಬಾಯಿಗೆ ಒಂದು ಬಾಳೆಹಣ್ಣು ಕೊಡಿ, ಸೊಪ್ಪು ಕೊಡಿ, ಅದು ತಿಂದದ್ದು ಅಂತ ಹೇಳ್ಕೊಂಡು ತಿಂತದೆ, ಇಬ್ರಾಹಿ ಅಂತ ಹೇಳ್ಕೊಂಡು ತಿಂತದೆ. ಅದು ನಮ್ಮ ಹಾಗೆ. ಹಾಗೆ ನಿಮ್ದಕ್ಕೆ ನಮ್ದಕ್ಕೆ ತುಂಬಾ ವ್ಯತ್ಯಾಸ ಉಂಟು. ಮತ್ತೆ ನಿಮ್ಗೆ ಇಷ್ಟು ದೇವರುಂಟು, ಕಷ್ಟಕಾಲದಲ್ಲಿ ನಿಮ್ಮ ದೇವರು ನಿಮ್ಗೆ ಉಪಕಾರಿ ಮಾಡಲಿಕ್ಕೆ ಬರುವುದಿಲ್ಲ. ನಾನು ಮತ್ತೆ ಇಲ್ಲಿ ಮಾತ್ರ ಹೇಳ್ತೇನೆ, ಬೇರೆ ಇದಕ್ಕೆ ವಿಮರ್ಶೆ ಮಾಡ್ಲಿಕ್ಕಿಲ್ಲ. ನೋಡಿ, ಒಂದು ದೋಣಿಯಲ್ಲಿ ಹಿಂದೂ ಧರ್ಮದವ, ಕ್ರಿಸ್ತ ಧರ್ಮದವ, ಆಮೇಲೆ ಇಸ್ಲಾಂ ಧರ್ಮದವರು ದೋಣಿಯಲ್ಲಿ ಹೋಗ್ತಾ ಇತ್ತು. ದೋಣಿಯಲ್ಲಿ ಹೋಗ್ತಿರುವಾಗ ಜೋರು ಗಾಳಿ ಬರ್ಲಿಕ್ಕೆ ಶುರುವಾಯಿತು, ಮಳೆ ಬೀಳುವ ಸಂಭವ ಬಂತು. ಆಗ ನಾವು ದೋಣಿ ನಡೆಸುವ ಹೇಳಿದ್ರೆ, ನಿಮ್ಮ ನೀವು ದೇವರನ್ನು ನೆನಪು ಮಾಡಿ, ಆಗ ನೀವು ಬದುಕುದಿದ್ರೆ ಬದುಕಬಹುದು ಅಂತೇಳಿ. ತಕ್ಷಣ ನಮ್ಮ ಜಾತಿಯ ಅಲ್ಲಾಹು ಅಕ್ಬರ್ ಅಲ್ಲ, ತಕ್ಷಣ ಅಲ್ಲ ಉಪ್ಪರ್ ಸಹಾಯ ಉನ್ಕ ಹಾತ್ ಪಕಡ್ಕೆ ರೊಯ್ಯ ಉಪ್ಪರ್ಲಿಕ್ಕೆ. ನಮ್ಮ ದೇವರು ಅಷ್ಟು ಬೇಗ ಸ್ಪಂದಿಸ್ತಾರೆ. ಆಮೇಲೆ ಕ್ರೈಸ್ತ ಧರ್ಮದವರು, ಇದು ವಿಮರ್ಶೆ ಮಾಡ್ಲಿಕ್ಕಿಲ್ಲ ಇಲ್ಲಿ ಮಾತ್ರ. ಕ್ರೈಸ್ತ ಧರ್ಮದವರು ಏಸು ಅಂಕಾರ ಪುತ್ರ ಸೋವೆನಂದ್ರು. ಗೊತ್ತಾಗ್ಲಿಲ್ವಾ?
ತೋವೆ ಅಲ್ಲ, ನಿಮಗೆ ಸಾರಥಿ ನೆನಪಾಗುದು. ಇದೊಂದು ಗೊತ್ತಾಗ್ಲಿಲ್ಲ ಏನಂತೇಳಿ.
ಏನು?
ನಾನು ಇಲ್ಲಿ ಮಾತ್ರ ಹೇಳಿ ಮುಗಿಸ್ತೇನೆ, ವಿಮರ್ಶೆ ಮಾಡ್ಲಿಕ್ಕಿಲ್ಲ. ಒಂದು ಗುರುಗಳು ಒಬ್ಬ ದೊಡ್ಡ ಮಂಗನನ್ನು ಸಾಕಿದ್ದರು. ಸರಿ ನೆನಪು ಮಾಡ್ಕೊಳ್ಳಿ. ಒಬ್ಬ ಗುರುಗಳು ಒಂದು ದೊಡ್ಡ ಮಂಗನನ್ನು ಸಾಕಿದ್ದರು. ಆ ಮಂಗನು ಗುರುಗಳಿಲ್ಲದ ಸಮಯದಲ್ಲಿ ಮರವೇರಿ ಕುಳಿತನು. ಕತ್ತಲಾದರೂ ಮಂಗನು ಕೆಳಗಿಳಿದು ಬರಲೇ ಇಲ್ಲ. ಆಗ ಕೆಲಸಗಾರರೆಲ್ಲ ಹಣ್ಣಂಪಲ್ ತೋರಿಸಿದ್ರು, ಮಂಗನು ಕೆಳಗಿಳಿದು ಬರಲೇ ಇಲ್ಲ. ತಕ್ಷಣ ಗುರುಗಳಿಗೆ ಸಂದೇಶವಾಯಿತು. ಗುರುಗಳೇ ಅಲ್ಲಿ ಬಂದರು, ಮರದ ಬುಡಲ್ಲಿ ನಿಂತರು. ಏಸಿದ್ರು ಅಮಕಾರ ಪುತ್ರ ಸ್ವಾಮಿನಂದ್ರು. ಮಂಗ ಪುಟ್ಟಕ ಕೆಳಗಿಳಿದು ಬಂದ, ಇವರ ಕಾಲ ಬುಡದಲ್ಲಿ ನಿಂದನು. ಉಳಿದವರೆಲ್ಲ ಕೇಳಿದ್ರು, ನೀವು ಹೀಗೆ ಮಾಡಿದ್ದಕ್ಕೆ ಯಾಕೆ ಕೆಳಗಿಳಿದು ಬಂದ ಅಂತ. ಪವಿತ್ರವಾದ ದೇವರ ಸಂದೇಶವನ್ನು ಮಂಗನಿಗೆ ನಾನು ಮುಟ್ಟಿಸಿದ್ದೇನೆ, ಮಂಗನಿಗೆ ಇದು ಅರ್ಥ ಆಯ್ತು, ಪುಟಕ ಕೆಳಗಿಳಿದು ಬಂದ ಅಂತ. ಆದರೆ ದೇವರ ಸಂದೇಶ ಯಾವುದು ಅಂತ ಕೇಳಿದ್ರು ಅವರೆಲ್ಲ. ಆಗ ಗುರುಗಳು ಹೇಳಿದ್ರು, ಒಂದ ನೀನು ಕೆಳಗಿಳಿದು ಬಾ, ಇಲ್ಲದ್ರೆ ಮರವನ್ನೇ ಕಡಿತೇನೆ ಅಷ್ಟೇ. ಮಂಗ ಪುಟಕ ಕೆಳಗಿಳಿದು ಬಂದ. ಅದು ಇವ್ರು. ಹಾಗೆ ದೇವರೇ ಇಲ್ಲ, ನಾನೇ ಸರ್ವಶ್ರೇಷ್ಠ ದೇವರು ಅಂತ ಹೇಳಿಕೊಂಡು ತಿರುಗುವ ಒಬ್ಬ ವ್ಯಕ್ತಿ ಇದ್ದಾನೆ. ಅವನನ್ನು ಹಿಡಿಬೇಕೆನ್ನೋ ಉದ್ದೇಶದಿಂದ ಹೊರಟಿದ್ದೇನೆ. ಹೋಗ್ತೇನೆ ನೋಡ.
कहीं तो घोड़ा देखो भैया, भाई तको ना बिस्सा मेरे को, इसका मौल्य 1 लाख रुपया देखो।
ಯಾ ನಬಿ ರಸೂಲ್ ಸಾಲಮೆ.
ಎನಿದು ಹೋಗುತ್ತಲೇ ಗವಣಿಗನ ಕರೆಯುತ್ತ ಜನಪಾಲ ಕೇಳಿದನು. ಜನಮನ ಸೆಳೆಯುವ ಕನಗಾಯನದಲ್ಲಿಂದ ಗುಣವೇನು ಪೇಳಿದರ.
ಹೌದೇನು? ಬಹಳ ಧ್ವನಿಯಿಂದ ನಮ್ಮ ರಾಜಬೀದಿಯಲ್ಲಿ ಕೂಗುತ್ತಾ ಮುಂದುವರಿಯುತ್ತಿರುವೆ.
ಜಿ ಹಾ.
ಯಥಾರ್ಥ ಹೇಳುವುದಿದ್ರೆ, ಒಂದು ತಿಂಗಳಿನಿಂದ ಯಾವ ವ್ಯವಹಾರವೂ ಬೇಡ ಅಂತ ಅಂತಃಪುರದಲ್ಲೇ ಇದ್ದವ. ಹೊರಗೆ ಬಂದಿರಲೇ ಇಲ್ಲ.
ಒಂದು ತಿಂಗಳಿಂದ ನಿನಗೆ ಹೊರಗೆ ಬರಲೇ ಇಲ್ಲ. ಈಗ ಬಂತು.
ನಾನು ಹೊರಗೆ ಬಂದಿರಲಿಲ್ಲ.
ಅದೇ.
ಅಂತಃಪುರದಿಂದ ಹೊರಗೆ ಬಂದಿರಲಿಲ್ಲ.
ಅದೇ ನಾವು ಮಾತಾಡುವ ಹಾಗೆ ನಿನಗೆ ಹೊರಗೆ ಬರಲಿಲ್ಲ.
ಅದು ನಿನ್ನ ಜಾತಿಯವರಲ್ಲಿ ಹಾಗೆ ಮಾತಾಡೋದು, ನಮಗೆ ಸರಿ ವಾಕ್ಯ ಸಿಕ್ಕುವುದಿಲ್ಲ.
ನನ್ನ ಸ್ವರ ಕೇಳಿ ನಿನಗೆ ಹೊರಗೆ ಬಂತು.
ನಿನ್ನನ್ನು ನೋಡಬೇಕು, ನಿನ್ನ ಧ್ವನಿಯನ್ನು ಕೇಳುವಾಗ ಒಂದು ಆಕರ್ಷಣೆ ಇದೆ, ಯಾರಿಗೆ ಕೂಗುವವ ಅಂತ ನೋಡುವುದಕ್ಕೆ ಬಂದೆ.
ಅತ್ತೆ, ನನ್ನ ಸ್ವರದಿಂದ ನಿನಗೆ ಯಾಕೆ ಸ್ಮರಣವಾಗಯ?
ಆಕರ್ಷಣೆಯಾಯಿತು.
ಅಚ್ಚ ಅಚ್ಚ ಅಚ್ಚ.
ಇದು ನೀನು ಪರದೇಶಿ ಏನು?
ನೀನು ಹೇಳಿದಷ್ಟು ಪರದೇಶಿ ಅಲ್ಲ.
ನಾನು ನೀನು ಹೇಳಿದ ಶಬ್ದ ಹೇಳಿದ್ದಲ್ಲ.
ಅಚ್ಚ.
ನೀನು ಪರದೇಶದವನೇ?
ಜಿ ಹಾ.
ಹೌದಾದ್ರೆ ಎಲ್ಲಿಯವ?
अरब देश से आया हूँ मैं।
ಯಾಕೆ ಬಂದೆ?
घोड़ा का धंधा करने के लिए वहां से यहाँ पर आया हूँ।
ಯಾವ ವ್ಯಾಪಾರ?
घोड़ा का धंधा करने के लिए वहां से यहाँ पर आया हूँ।
ಗೋಡೆ ಕಟ್ಟುವವರು ಇಲ್ಲ ಅಂತ ಹೇಳಿದ್ಯಾರು ನೀನು?
ಅಲ್ಲೇ ಎಲ್ಲ ಅರ್ಧ ಅರ್ಧ ಕಟ್ಟಿಯೇ ಆಗಿದೆ. ಅದಲ್ಲ, ನಿನ್ನ ಗೋಡೆ ಮಾಡು ಪಿಕಾಸು वो नहीं है। क्या बात कर रहे तुम? इतना अक्कल नहीं क्या तुमको?
ನೋಡು, ನನಗೆ ಅರ್ಥ ಆಗ್ತದೆ ಆ ಭಾಷೆ, ನಾವು ಮಾತ್ರ ಮಾತಾಡುವುದಿಲ್ಲ ಅಷ್ಟೇ.
अच्छा, आप भी इस्लाम है क्या?
ನಿನ್ನ ಜಾತಿಯವರಾಗ್ಬೇಕಾ ಭಾಷೆ ಬರ್ಬೇಕಾದ್ರೆ? ನಿನ್ನ ಜಾತಿಯ ಭಾಷೆ ಅದ.
ನನ್ನ ಸರಿ ಮಾತಾಡಿದ್ರೆ ನಿಂಗೆ ಅರ್ಥ ಆಗ್ಲಿಕ್ಕಿಲ್ಲ.
ಹೇಗೆ?
ಹುಕ್ಕು ನಾಯಿ ಊರ ಹತ್ತ ಹುಮ್ಮಲತ ಕಸ್ಲಾಕ ಪೆರ್ಮುದ ಜೈನ ಊರತ ಹುನ ಪಕ್ಕ ಹೂವ ಹೂವ ಹೆಸಿನ ಹುದರಿ ಕಿಫಲ.
ಅದು ಹೇಗೆ ಕಾಣ್ತದೆ ಗೊತ್ತುಂಟ? ಕೇಳಲಿಕ್ಕೆ ಸ್ವಲ್ಪ ಹೇಸಿಗೆ ಆದೀತು.
ಆದ್ರೂ ನಿನ್ನ ಬಾಯಲ್ಲಿ ಬಂದ್ರೆ ಚಂದ.
ಹಲಸಿನಕಾಯಿ ತಿಂದ ನಾಯಿ ವಾಂತಿ ಮಾಡಿದ ಹಾಗುಂಟು.
ಈ ಭಯಂಕರ ಮಾರೆ, ಎಲ್ಲೆಲ್ಲಿ ಸಂಶೋಧನೆ ಮಾಡ್ಲಿಕ್ಕೆ ಹೋಗಿದ್ದೀವಿ?
ಅಲ್ಲ, ಸಂಶೋಧನೆ ಸಾಯಲಿ.
ಆಗ ಈಗ ಹಾಗಾದ್ರೆ ಆಗ ಎಲ್ಲ ದೋಸೆ ತಿಂದ ಕತೆ.
ಈಗ ನೀನು ಅರಬ ದೇಶದವ, ನೀನು ಯಾವ ವ್ಯಾಪಾರಕ್ಕೆ ಬಂದೆ?
ಘೋಡಕ ದಂಧ करने के लिए वहां से आता है।
ಕುದುರೆ ವ್ಯಾಪಾರಿ.
जी हाँ।
ಒಂದು ಕುದುರೆ ಹಿಡ್ಕೊಂಡು ಏನ್ ವ್ಯಾಪಾರವ ನಿಂದು?
अरे क्या बात करते हैं मारे, तुमको इतना अक्ल नहीं क्या?
ನನ್ನ ಬುದ್ಧಿಯ ಬಗ್ಗೆ ಮಾತಾಡಿದ್ರೆ ನಿನ್ನ ಹುಗ್ದಾಗ್ತೇನೆ ಇಲ್ಲಿ.
ನಾನು ಒಂದು ಕುದುರೆ ಅಲ್ಲ, ನಾನು ಬರುವಾಗ 97.5 ಕುದುರೆ ಇಟ್ಕೊಂಡು ಬಂತು.
98.5 ಕುದುರೆ ಎಲ್ಲಿ ಹೋಯ್ತು?
ಒಂದು ಗರ್ಭಿಣಿ ಇತ್ತು, ಹೊಟ್ಟೆಯೊಳಗೆ ಅರ್ಧ ಇರ್ಲಿಲ್ವಾ?
ಆಯ್ತು, ನೀನು ಅರ್ಥವನ್ನು ಬಿಡುವವಲ್ಲ. ಅದೆಲ್ಲೋಯ್ತು?
ಅದೆಲ್ಲ ಬೇಸಿಗೆ ಹೋಗಯ. ಅದು ನೋಡ್ಲಿಕ್ಕೆ ಬಹಳ ಚಂದ ಇತ್ತು, ಜಾತಿ ಕುದುರೆ ಅಲ್ಲ.
ಕಾಣ್ಲಿಕ್ಕೆ ಚಂದ ಇತ್ತು, ಜಾತಿಯದ್ದಲ್ಲ.
ಹೆಸರುಗತ್ತಿಂದ ಕುದುರೆಗೆ ಹುಟ್ಟಿದ್ದು.
ನಮ್ಮ ಊರಿನವರಿಗೆ ಮೋಸ ಮಾಡಿದೀಯಾ?
ಜನಗಳು ಮೋಸ ಆಗಿದ್ದಕ್ಕೆ ನಾನು ಹೊಣೆ ಅಲ್ಲ.
ಕೊನೆಗೆ ಹೇಳುವುದು ಈ ಜಾತಿಯವರು ಹೀಗೆ, ಅವರು ಮೋಸ ಹೋದದ್ದಕ್ಕೆ ನಾವು ಜನ ಅಲ್ಲ ತಿಳ್ಕೊಳ್ಳಿ. ಇನ್ನಾದ್ರು ಮೋಸ ಮಾಡುವವರಿದ್ರೆ, ಮೋಸ ಹೋಗುವವರಿದ್ರೆ ವ್ಯಾಪಾರ ಆಗ್ತದೆ.
ಅರೆ ಕ್ಯಾ ಬಾತ್ ಕರ್ತಾ ತುಮ್?
ಇದೇನು ಮಾರಾಟ ಆಗ್ಲಿಲ್ಲ?
ಇದು ಒಳ್ಳೆ ಕುದುರೆ.
ಒಳ್ಳೆ ಕುದುರೆ.
ಇದು ಕುದುರೆಯಿಂದ ಕುದುರೆಗೆ ಹುಟ್ಟಿದ್ದು.
ಹ?
ಹಾ, ಅದು ಬಹು ದಟ್ಟ ಗೋಡೆ.
ಅದೆಂತದ್ದು ಹಾಗೆ? ಈಗ ಕುದುರೆಯಿಂದ ಬೇರೆ ಯಾವುದಕ್ಕಾದ್ರೂ ಬೇರೆ ಹುಟ್ಟುತ್ತದ?
ಅದು ಹುಟ್ಟಿದೆ.
ಎಂತದ್ದು?
ಹೆಸರುಗತ್ತಿಂದ ಕುದುರೆಗೆ ಹುಟ್ಟಿದ್ದು, ಬೇಸಿಗೆ ಹೋಗವು.
ಓ, ನೀನು ಈಗ ಮಾರಾಟ ಮಾಡಿದ್ದು ನ್ಯಾಯವಾದ ಕುದುರೆ ಅಲ್ಲ.
ಅಲ್ಲ, ಅದು ಚಂದಕ್ಕೆ ಆಕರ್ಷಣೆ ಆಯ್ತು, ಅದು ಬೇಗ ಅದಕ್ಕೆ ಗಿರಾಕಿಗಳು ಬಂತು.
ಇದು ನ್ಯಾಯ ಕುದುರೆ ಯಾಕೆ? ಇದೀಗ ಕುದುರೆಯದ್ದೇ ಕುದುರೆ ಎನ್ನುವುದಕ್ಕೆ ಸಾಕ್ಷಿ ಏನುಂಟು?
ಇದು ಕತೆ ಉಂಟು.
ಎಂತದ್ದು?
ನಿಮ್ದು ಮೂರು ಲೋಕದಲ್ಲಿ ಒಡೆ ಮಾರುವ ದೆಯ್ಯಂದ್ರೆ ಇಲ್ವಾ?
ಒಡೆ ಮಾರುವ ನಿನ್ನ ಅಪ್ಪ, ಮೂರು ಲೋಕದ ಯಜಮಾನ ದೇವೇಂದ್ರ.
ಅವ ದೇವಲೋಕದಿಂದ ಒಮ್ಮೆ ಅವನ ಹತ್ರ ಒಂದು ಉಚ್ಚ ಕುದುರೆ ಇತ್ತಲ್ಲ,
ಉಚ್ಚ ಇತ್ತಲ್ವಾ? ಉಚ್ಚೈಶ್ರವಸ್ಸು.
ಆ ಕುದುರೆ ಮೇಲೆ ಕೂತ್ಕೊಂಡು ದೇವಲೋಕದಿಂದ ದೆಯ್ಯಂದ್ರೆ ಒಮ್ಮೆ ಬ್ಲಾಕ್ಗೆ ಬಂತು.
ಇಲ್ಲಿಗೆ ನಾಲಿಗೆಗೆ, ಭೂಲೋಕಕ್ಕೆ,
ಬ್ಲಾಕ್ಗೆ, ಬ್ಲಾಕ್ಗೆ ಬಂತು. ಬರುವಾಗ ನಮ್ಮ ಅರಬ್ ದೇಶದ ಚಂದವನ್ನು ಕಂಡು ಖರ್ಚುಗಳನ್ನು ತಿರುಬೇಕಂತೇಳಿ ಅವನಿಗೆ ಮನಸ್ಸಾಯಿತು. ದೇವಲೋಕದಲ್ಲಿ ಉಂಟಂತೆ ತಿನ್ಲಿಕ್ಕೆ ಆಗುದಿಲ್ಲ. ಹಾಗೆ ಕುದುರೆಯನ್ನೊಂದು ಕಟ್ಟಿ ಆವಾಗ ಖರ್ಜೂರನ್ನು ತಿನ್ಲಿಕ್ಕೆ ಹೋಗುವಾಗ ನಮ್ಮ ಅರಬ್ ದೇಶದ ಒಂದು ಹೆಣ್ಣು ಕುದುರೆ ಬಂತು. ಆ ದೇವಲೋಕದ ಗಂಡು ಕುದುರೆಯನ್ನು ಕಂಡು ಅರಬ್ ದೇಶದ ಹೆಣ್ಣು ಕುದುರೆಗೆ ಮೊಹಬ್ಬತ್ ಹೋಗಯ, ಮೊಹಬ್ಬತ್ತು, ಪ್ಯಾರ್ ಪ್ಯಾರ್ ಹೋಗಯ, ಪ್ಯಾರ್ ಹೋಗಯ, ಪುರುತಿ ಪುರುತಿ ಹೋಗಯ.
ಹ್ಮ್ ಹ್ಮ್ ಅಂದ್ರೆ ಆ ಹಾ ಹಾ ಹಾ, ಪ್ರೀತಿ ಪ್ರೀತಿ ಆಯ್ತು.
ನಿಂಗೆ ಅದು ಪ್ರೀತಿ ಬೇಗ ಅರ್ಥ ಆಗ್ತದಲ್ಲ.
ಹಾಗೆ ಅದೇ ನಾನು ಆಲೋಚನೆ ಮಾಡುದು, ನಿನ್ನ ಊರಲ್ಲಿ ಇಷ್ಟು ಒಳ್ಳೇದು ಹೇಗೆ ಅಂತ.
ಅದರಿಂದ ಹುಟ್ಟಿದ ಕುದುರೆ ಇದು.
ಬೇರೆ ಊರಿನದ್ದು ಬಂದ ಕಾರಣವೇ ನಿನ್ನ ಊರಿನಲ್ಲಿ ಇಷ್ಟು ಒಳ್ಳೇದು ಹುಟ್ಟಲಿಕ್ಕೆ ಕಾರಣ.
ನಿನ್ನ ಶೀಂತ್ರಿ ನನಗೆ ಅರ್ಥ ಆಗ್ತದೆ, ಏನೆಲ್ಲ ಮಾತಾಡ್ಬೇಡ ನೀನು,
ನಾನು ನಿನ್ನನ್ನು ನೋಡುವಾಗಲೂ ಒಂದು ಅನುಮಾನ ಉಂಟು, ಏನಾದ್ರೂ ಬೆರಕೆಯ ಅಂತ ನೀನು ಕೂಡ.
ಅದು ಆಮೇಲೆ ಗೊತ್ತಾಗ್ತದೆ.
ಇರ್ಲಿ.
ಹಾಗೆ ನನ್ನ
ಈ ಕುದುರೆ ಉತ್ತಮ ಶ್ವ ಅಂದ್ರೆ ಉತ್ತಮವಾದಂತಹ ಕುದುರೆ.
ಜಿ ಹಾ.
ಇದಕ್ಕೆ ಎಷ್ಟು ಕೊಡ್ಬೇಕು ನಾನು?
ಕಮ್ ಸೆ ಕಮ್ 1 ಲಾಖ ರೂಪಾಯಿ.
ನನ್ನ ಲಾಯದಲ್ಲಿ 60,000 ಕುದುರೆಗಳಿದ್ದಾವೆ. ಅದನ್ನು ಒಟ್ಟು ಮಾರಾಟ ಮಾಡಿದ್ರು ಅಷ್ಟು ಸಿಕ್ಕಲಿಕ್ಕಿಲ್ಲ.
ಅದೇ ಅದಕ್ಕೆ ಇದಕ್ಕೂ
ನಿನ್ನ ಸಂಸಾರ ಸೇರಿಸಿ ಆದಷ್ಟು.
ಅರೆ, ಕ್ಯಾ ಬಾತ್ ಕರ್ತೆ ಮಹಾರಾಜ್? ನಿಂದು ಕುದುರೆಯಲ್ಲಿ, ನನ್ನ ಕುದುರೆಯಲ್ಲಿ.
1 ಲಕ್ಷ.
1 ಲಾಖ ರೌಪ್ಯ, ಬೆಳ್ಳಿಯ 1 ಲಕ್ಷ ನಾಣ್ಯ ರೌಪ್ಯ.
ಅಷ್ಟು ಮಾಡಿದ್ರೆ ನಿನಗೆ ಎಣಿಸಲಿಕ್ಕೆ ಕೂಡಿತ? ನಿನ್ನ ಕುದುರೆಯ ಕುತ್ತಿಗೆ ಕಟ್ಟಿದ್ರೆ ಹೊರಲಿಕ್ಕೆ ಕೂಡಿತ?
ಅದು ಬೇಕಾದ ವ್ಯವಸ್ಥೆ ನಾನು ಮಾಡ್ತೇನೆ.
ಅದು ಯಾಕೆ 1 ಲಕ್ಷ?
ಈ ಕುದುರೆಗೊಂದು ವಿಶೇಷವಾದ ಮಹಿಮೆ.
ಏನು ವಿಶೇಷ?
ಈ ಕುದುರೆಯ ಮೇಲೆ ಹೋಗಿ ನೀನು ಕೂರು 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 ಕೂರು.
ಕೂತ್ಕೋ.
ಕೂತ್ಕೋ ಕೂತ್ಕೋ. ಒಂದು ಪೆಟ್ಟು ಹೊಡಿ ನೀನು.
ಹೊಡೆದ್ರೆ?
ಈ ಕುದುರೆ ಬಹಳ ಎಷ್ಟು ಬೇಕಾದ್ರೂ ಕೆಳಗೆ ಹೋಗ್ತದೆ.
ಅದು ಕೆಳಗೆಯಾ?
ಹಾ.
ಮತ್ತೆ ಮೇಲೆ ಯಾವುದು?
ಎಷ್ಟು ಮೇಲೆ ಬೇಕಾದ್ರೂ ಹೋಗ್ತದೆ.
ಇದು ಕೆಳಗೆ, ಅದು ಮೇಲೆ.
ಅಲ್ಲ ಅಲ್ಲ ಅಲ್ಲ, ಇದು ಮೇಲೆ.
ನಾನು ಅಲ್ಲ, ನಾನು ಕರೆದದ್ದಲ್ಲ, ಇದು ಕೆಳಗೆ, ಅದು ಮೇಲೆ ಅಂತ.
ಇದು ಮೇಲೆ, ಇದು ಮೇಲೆ.
ಅದು ಹೇಗದು?
ನಮ್ಮಲ್ಲಿ ಒಂದು ಬಾಂಗ್ ಕೊಡುವ ಮುಖ್ಯ ಅಂತ ಇಲ್ವಾ?
ಹೌದು.
ನಿಮ್ಮಲ್ಲಿ ಬಾಂಗ್ ಕೊಡುವ ಬಾಂಗು ಅಂತ ಇಲ್ವಾ?
ನಿನ್ನ ಅವನು ಇವರು ಸಮವ.
ಹೌದು, ನಾನು ಬರುವಾಗ ಹೇಳ್ತಿದ್ದು ಆಕಾಶವೇ ಬೀಳಲಿ ಮೇಲೆ ಅಂತ ಇದನ್ನು ತೋರಿಸ್ತಾ ಇತ್ತು.
ಭೂಮಿಯ ಮೇಲೆ.
ಭೂಮಿ ಅಂತ ಹೇಳಿಲ್ಲ, ಅವನ ಬಾಯಲ್ಲಿ ಎರಡು ಕಿತ್ತು ಪುಳ್ಕ ನುಂಗಿ ಹೋಯ್ತು, ಅದು ಇದು ತೋರಿಸಿತು.
ಆ ಭೂಮಿಯ ಮೇಲೆ ಅದು. ಅದು ಮೇಲಲ್ಲ, ಅದು ಕೆಳಗೆ. ಆಯ್ತಾ?
ಈ ಕುದುರೆಯ ವ್ಯವಹಾರ ನಿಂಗು ನಂಗೂ ಹೊಸ್ತು ನಡೆಯುವುದಲ್ಲ.
ಮತ್ತೆ?
ಬಹಳ ಹಿಂದಿನ ಕಾಲದಿಂದಲೂ ನಡೀತಾ ಇತ್ತು.
ಯಾರಿಗೆಲ್ಲ?
ಅದು ಗೊತ್ತಿಲ್ಲ ನಿಮಗೆ? ನಿಮ್ದಲ್ಲಿ ಋತುಪರ್ಣ ಮಹಾರಾಜ ಒಬ್ಬ ಇದ್ದಲ್ಲ.
ಓ, ಇವರ ಬಾಯಿಗೆ ಸಿಕ್ಕಿ ಶಾರದಾದೇವಿ ಹೊರಳಾಡುವುದೇ. ಋತುಪರ್ಣ ಮಹಾರಾಜ.
ಅವನ ಜೊತೆಯಲ್ಲಿ ಒಬ್ಬ ಬಾವು ಕಾಕ ಇರ್ಲಿಲ್ವಾ?
ಅವ ಎಲ್ಲಿಯವ ಗೊತ್ತುಂಟ ನಿನಗೆ?
ಐವತ್ತಿ.
ಅದು
ಐವತ್ತಿ.
ನೀನದನ್ನು ಹೇಳಬೇಕಾದ್ರೆ ಪಡುವ ಕಷ್ಟವೇ.
ಬಾಯ್.
ಮತ್ತೆ ನಿನ್ನವರಿಗೆ ಬಂದೀತ ಹೆಸರು ಅಯೋಧ್ಯ.
ಅವನ ಜೊತೆಯಲ್ಲಿ ಒಬ್ಬ ಬಾವು ಕಾಕ ಇರ್ಲಿಲ್ವಾ?
ಅವ ಯಾರು?
ನಮ್ ಜಾತಿ ಅವ.
ಆಯ್ತಲ್ಲ, ಕಾಕ ಅಂತ ಬಂದ್ರೆ ಇವರ ಜಾತಿಯವರೇ. ಬಾಬು ಕಾಕ ಅಲ್ಲ ಮಹಾರಾಯ, ಬಾಹುಕ. ಬಾಹುಕ ಅಂದ್ರೆ ಕ್ಷತ್ರಿಯ ಅಂತ ಲೆಕ್ಕ.
ಅವನೊಂದು ಕುದುರೆ ಕೊಡ್ಲಿಲ್ವ? ಅದೇ ಜಾತಿಯ ಕುದುರೆ. ಈ ಕುದುರೆ ಎಷ್ಟು ವೇಗ ಬೇಕಾದ್ರೂ ಹೋಗ್ತದೆ.
ಓಹೋ, ಅವತ್ತು ಒಂದು ಕುದುರೆ ಅಂದ್ರೆ ವೇಗಕ್ಕಾಗಿ ಬಳಸಿದಂತಹ ಕುದುರೆಯ ಹಾಗೆ ಇದು ಉತ್ತಮ ಅಶ್ವ.
ಜಿ ಹಾ. ಉತ್ತಮ ಅಶ್ವ.
ಇದರಲ್ಲಿ ಏನುಂಟು ವಿಶೇಷ?
ವಿಶೇಷ ಅದೇ, ಈ ಕುದುರೆ ಉಂಟಲ್ಲ, ಒಂದು ಪೆಟ್ಟು ಹೊಡಿ ನೀನು, ಈ ಕುದುರೆ ಓಡ್ತಾ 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 ಬಾಯಿ ಹಿಂದೆ ಕುದುರೆ ಮುಂದೆ.
ಆ, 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 ಆ. ಹೊಟ್ಟೆಗೆ ಸೌಖ್ಯ ಇಲ್ವಾ ಅದಕ್ಕೆ?
ಈ ಕುದುರೆ ಓಡ್ತಾ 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 ಬಾಯಿ ಹಿಂದೆ ಕುದುರೆ ಮುಂದೆ.
ಆ ವಾಯುವೇಗವನ್ನು ಧಿಕ್ಕರಿಸಿ
ದಿಕ್ಕಿಸಿ
ಅದನ್ನು ಮೀರಿಸಿ ವೇಗವಾಗಿ ಹೋಗ್ತದೆ.
ನೀರು ಇದು ಹೋಗ್ತದೆ. ಆದ್ದರಿಂದ ಅದಕ್ಕೆ 1 ಲಕ್ಷ ಕೊಡುದು ಕಮ್ಮಿ ಆಗ್ತದೆ. ಬೇಕಾದ್ರೆ ತಕೋ, ನಿನ್ನಾಗೆ ಒಂದೇ ಕೆಲಸ ಅಲ್ಲ, ನನಗೆ ಬೇರೆ ಕೆಲಸ ಉಂಟು.
ನೀನು ಇಷ್ಟು ಹೇಳಿದ ಮೇಲೆ ಆ ಬಾರುಕುಲು ಕೊಡಿ.
ಬರ್ಕೂರು.
ಅದಕ್ಕೆ ಬಡಿಯುವ ಚಾಟಿ ಉಂಟಲ್ಲ, ಅದು ಕೊಡು.
ಚಟಿ ಹೋಗು, ಚಟಿ ಇದೆ, ಚಟಿ ಇದೆ, ಚಟಿ ಇದೆ, ಚಟಿ.
ಬೇಡ, ನಾವು ತಗೊಳ್ತೇವೆ. ಇಲ್ಲಿ ಬಾ, ಇಲ್ಲಿ ಬಾ, ಅಲ್ಲಿ ಉಂಟಾ?
ತಯಾರು ಮಾಡಿಸಿದರೆ ಕುದುರೆಯನ್ನು ಹಗ್ಗ ಬಿಡಿಸಿದ್ದೇನೆ.
ಅಲ್ಲಿ ಉಂಟಲ್ಲ?
ಹೌದು.
ಅದರ ಮೇಲೆ ಕುಳಿತು ಒಂದು ಪೆಟ್ಟು ಹೊಡೆದು ನೀನು ಹೇಳಿದ ಹಾಗೆ ಅದು ಉಂಟು ಅಂತಾದ್ರೆ ನೀನು ಕೇಳಿದ್ದನ್ನು ಕೊಡಲಾಗುವುದು.
ಜಿ ಹಾ. ಜಿ ಹಾ.
ಒಂದು ವೇಳೆ ನಾ ಬರುವಾಗ ತಡ ಆಯ್ತು, ನಿನಗೆ ಹೋಗುವುದಕ್ಕೆ ಬೇಗ ಉಂಟು ಅಂತಾದ್ರೆ ನನ್ನ ತಮ್ಮ ಭಟ್ಟಿ ವಿಕ್ರಮಾದಿತ್ಯ.
ಓ, ಇಲ್ಲಿ ನಿಮ್ಮ ತಮ್ಮ ಭಟ್ಟಿಯ, ಆಮೇಲೆ ಸೇನಾಧಿಕಾರಿ ಎಲ್ಲ ಹಾರೆ ಪಿಕಾಸ್ಗಳ.
ಭಟ್ಟಿ ಎನ್ನುವುದು ಹೆಸರು.
ಜಿ ಹಾ.
ಅರ್ಥ ಆಯ್ತಾ?
ಜಿ ಹಾ.
ಅವನು ವಿಕ್ರಮಾದಿತ್ಯನು.
ಜಿ ಹಾ.
ಎರಡನೆಯ ವಿಕ್ರಮಾದಿತ್ಯ ಭಟ್ಟಿ ವಿಕ್ರಮಾದಿತ್ಯ ಇಲ್ಲಿ.
ಅಚ್ಚಾ ಅಚ್ಚಾ ಅಚ್ಚಾ.
ಅವನಲ್ಲಿ ಕೇಳು.
ಅಚ್ಚಾ.
ನಿನಗೆ ಹೋಗ್ಲಿಕ್ಕೆ ಬೇಗ ಉಂಟು ಅಂತಾದ್ರೆ ತಡ ಮಾಡಿಸುವುದಿಲ್ಲ.
ಹಾಗಾದ್ರೆ ಕುದುರೆ ಹಗ್ಗ ಬಿಚ್ಚಿದ್ರೆ ತಯಾರಾಗುಂಟು.
ನಾನು ಏರಿ ಅದರ ಸವಾರಿಯನ್ನು ನಡೆಸಿ ಹೇಗುಂಟು ಅಂತ ನೋಡ್ತೇನೆ.
ಪರದಿ ಗಗನಕ್ಕೆ ಏರಿ ಬರಿದು ತಮಿಳ ಬೇಗ ಅರಹರಿದಿದ ನೃಪನು ಏರಿ.
ವಿಕ್ರಮಾದಿತ್ಯ, ಸಿಕ್ಕಿದೆಯಾ ನೀನು? ಸಿಕ್ಕಿದೆಯಾ? ನಿನ್ನನ್ನು ಬಿಡುವುದಿಲ್ಲ. ತುಂಬಿದ ಸಭೆಯಲ್ಲಿ ಶನೀಶ್ವರನಾದಂಥ ನನ್ನನ್ನು ವಿದ್ವಾಂಸರ ಸಮ್ಮುಖದಲ್ಲಿ ನಿಂದಿಸಿದ್ಯಾ. ಹಾಗಾಗಿ ಶನೀಶ್ವರ ದೇವರು ಈ ರೂಪದಲ್ಲಿ ಬಂದು ಬೇರೆ ಬೇರೆ ಭಾಷೆಯಲ್ಲಿ ಮಾತಾಡಿದ್ರು ಯಾರು ಏನನ್ನು ತಿಳ್ಕೊಳ್ಳುವ ಸಾಮರ್ಥ್ಯ ನಿನಗಿಲ್ಲದೆ ಹೋಯಿತು. ಕಾರಣ ನಿನ್ನಲ್ಲಿ ಅಡಗಿದಂಥ ದುರಹಂಕಾರ. ಅದನ್ನು ಇಳಿಸಲಿಕ್ಕೆ ಬೇಕಾಗಿ ಈ ರೂಪವನ್ನು ತಾಳಿ ಬಂದಿದ್ದೇನೆ. ಈ ಪ್ರಪಂಚದ ಜನಗಳಿಗೆ ಒಂದು ಎಚ್ಚರಿಕೆಯ ಮಾತು. ಶನಿದೇವ ಬಂದ ಹೋದ, ಇನ್ನು ನಾವು ಮನೆಗೆ ಹೋಗುವಂತೇಳಿ ಮಧ್ಯದಲ್ಲಿ ಯಾರಾದ್ರೂ ಎದ್ದೋದ್ರೆ
ಏನು?
ನಿನ್ನ ಮನೆ ಅಂಗಳದಲ್ಲಿ ಮೊದಲು ನಾನು ಕಾಯ್ತೇನೆ. ಶನಿದೇವರ ಭಾವಚಿತ್ರ ಅಲ್ವಾ? ಇದು ಶನೀಶ್ವರನ ಮಹಿಮೆ. ಶನಿ ಕಥೆಯನ್ನು ಯಾರು ಕೊನೆ ತನಕ ಕೇಳ್ತಾರೋ ಅವರ ಮನೆಯಲ್ಲಿ ಹಾಲು ಹೇಗೆ ಉಕ್ಕಿ ಬರ್ತದೋ ಹಾಗೆ ಅವರ ಜೀವನವನ್ನು, ಅವರ ಆಯುಷ್ಯವನ್ನು, ಅವರ ಹೆಸರನ್ನು ವೃದ್ಧಿಸುವ ಸಾಮರ್ಥ್ಯ ಶನಿದೇವನಿಗಿದೆ. ಇದು ಶನೀಶ್ವರನ ಮಹಿಮೆ.